ಎಲ್ಲರಿಗೂ ನಮಸ್ಕಾರ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಾವು ಚೈತ್ರ ಮಾಸದಲ್ಲಿ ಆಚರಣೆ ಮಾಡುವಂತಹ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ ಹಾಗೆ ಮುಖ್ಯವಾಗಿ ಗಣಪತಿಗೆ ಯಾರೆಲ್ಲ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ ಅವರಿಗಾಗಿ ಷೋಡಶೋಪಚಾರ ಪೂಜೆಯನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ಹಾಗೆ ಮುಖ್ಯವಾಗಿ ಸಂಕಷ್ಟಹರ ಚತುರ್ಥಿಗೆ ಚಂದ್ರೋದಯದ ಸಮಯ ಏನಿದೆ ಹಾಗೆ ಈ ಒಂದು ಸಂಕಷ್ಟಾರ ಚತುರ್ಥಿಯ ಆಚರಣೆಯನ್ನು ಮಾಡೋದ್ರಿಂದ ಯಾವ ಪ್ರಯೋಜನವನ್ನು ನಾವು ಪಡೆದುಕೊಳ್ಬೋದು ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಿದೆ ಪೂರ್ತಿ ವಿಡಿಯೋ ನೋಡಿ ಮೊದಲನೇದಾಗಿ ನಾವು ಈ ಚೈತ್ರ ಮಾಸದಲ್ಲಿ ಆಚರಣೆ ಮಾಡುವಂತಹ ಸಂಕಷ್ಟಹರ ಚತುರ್ಥಿಯನ್ನು ವಿಕಟ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ ಹಾಗೆ ಗಣೇಶನು ಈ ಒಂದು ವಿಕಟ ಅವತಾರವನ್ನು ಶಿವನ ಆಶೀರ್ವಾದದಿಂದ ಮೂರು ಲೋಕಗಳ ಮೇಲೆ ಸರ್ವೋಚ್ಚ ಆಡಳಿತವನ್ನು ಮಾಡ್ತಾ ದೇವತೆಗಳಿಗೆ ತೊಂದರೆಯನ್ನು ಕೊಡ್ತಿದ್ದಂತಹ ಕಾಮಾಸುರನನ್ನು ಸಂಹಾರವನ್ನು ಮಾಡಲು ದೇವತೆಗಳೆಲ್ಲರೂ ಕೂಡ ಮುದ್ಗಲ ಋಷಿಯಿಂದ ಮಾರ್ಗದರ್ಶನವನ್ನು ಪಡೆದುಕೊಂಡು ಗಣೇಶನನ್ನು ಪ್ರಾರ್ಥಿಸಲು ಅವರು ಆರಂಭವನ್ನ ಮಾಡ್ತಾರೆ ಈ ಒಂದು ಪ್ರಾರ್ಥನೆಯಿಂದ ತೃಪ್ತನಾದಂತಹ ಗಣೇಶನು ವಿಕಟನಾಗಿ ಕಾಣಿಸಿಕೊಂಡು ಕಾಮಾಸುರನನ್ನು ನಿಯಂತ್ರಣಕ್ಕೆ ತಂದು ಅವನನ್ನು ವಧೆಯನ್ನ ಮಾಡ್ತಾನೆ ಹಾಗಾಗಿ ಗಣಪತಿಗೆ ವಿಕಟ ಎಂಬ ಹೆಸರು ಬಂತು ಹಾಗೆ ಈ ಒಂದು ಸಂಕಷ್ಟಹರ ಎಂದು ನವಿಲಿನ ಮೇಲೆ ಕುಳಿತಿರುವಂತಹ ಗಣೇಶನನ್ನು ಆರಾಧನೆಯನ್ನು ಮಾಡ್ತೀವಿ ಇನ್ನು ನಾವು ಈ ಬಾರಿ ವಿಕಟ ಸಂಕಷ್ಟಹರ ಚತುರ್ಥಿಯನ್ನು ಯಾವತ್ತೂ ಆಚರಣೆಯನ್ನು ಮಾಡಬೇಕಾಗುತ್ತೆ ಹಾಗೆ ಚಂದ್ರೋದಯದ ಸಮಯವೇನು ಅಂತ ನೋಡಿದಾಗ ನಮಗೆ ಚತುರ್ಥಿ ತಿಥಿ ಆರಂಭ ಆಗೋದು ಏಪ್ರಿಲ್ ಹದಿನಾರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಹದಿನಾರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ ಹಾಗೆ ಏಪ್ರಿಲ್ ಹದಿನೇಳನೇ ತಾರೀಕು ಚತುರ್ಥಿ ತಿಥಿ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ನಮಗೆ ಮುಕ್ತಾಯ ಆಗೋಗುತ್ತೆ ಹಾಗಾಗಿ ನಾವು ಈ ಬಾರಿ ಏಪ್ರಿಲ್ ಹದಿನಾರನೇ ತಾರೀಕು ನಾವು ವಿಕಟ ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಮಾಡಿಕೊಳ್ಬೇಕು ಹಾಗೆ ಬಹಳಷ್ಟು ಜನ ಕೇಳ್ಬೋದು ನಮಗೆ ಸೂರ್ಯೋದಯಕ್ಕೆ ಒಂದು ಸಂಕಷ್ಟಹರ ಚತುರ್ಥಿ ಇರಲ್ವಲ್ಲ ಅಂಥೇಳಿ ಆದರೆ ನಮಗೆ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಿದಾಗ ನಮಗೆ ಚತುರ್ಥಿ ತಿಥಿ ಜೊತೆಗೆ ಚಂದ್ರೋದಯನು ಕೂಡ ಅವತ್ತಿನ ದಿನ ಬಹಳ ಮುಖ್ಯ ಆಗುತ್ತೆ ಹಾಗಾಗಿ ನಾವು ಚತುರ್ಥಿನೇ ನಮಗೆ ಹದಿನೇಳನೇ ತಾರೀಕು ಮಧ್ಯಾಹ್ನನೇ ಮುಗ್ದು ಹೋಗೋದ್ರಿಂದ ನಂತರ ನಮಗೆ ಪಂಚಮಿ ಪ್ರಾರಂಭ ಆಗುತ್ತೆ ಹಾಗೆ ಚಂದ್ರೋದಯನೂ ಕೂಡ ನಮಗೆ ಆ ಒಂದು ಚತುರ್ಥಿ ಚಂದ್ರ ಏನಿರ್ತಾನೆ ಅದು ದರ್ಶನ ಆಗೋಲ್ಲ ಹಾಗಾಗಿ ನಾವು ಚತುರ್ಥಿ ತಿಥಿ ಜೊತೆಗೆ ಒಂದು ಚಂದ್ರೋದಯವನ್ನು ಲೆಕ್ಕಕ್ಕೆ ತೆಗೆದುಕೊಂಡು ನಾವು ಏಪ್ರಿಲ್ ಹದಿನಾರನೇ ತಾರೀಕೆ ಆಚರಣೆಯನ್ನು ಮಾಡಿಕೊಳ್ಬೇಕಾಗತ್ತೆ ಹಾಗಾಗಿ ಎಲ್ಲರೂ ಕೂಡ ನಾಳೆ ಅಂದರೆ ಬುಧವಾರ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಿ ಇನ್ನು ಚಂದ್ರೋದಯದ ಸಮಯವೇನು ಅಂತ ನೋಡಿದಾಗ ಚಂದ್ರೋದಯದ ಸಮಯ ಒಂಬತ್ತು ಗಂಟೆ ಇಪ್ಪತ್ತ್ ಮೂರು ನಿಮಿಷಕ್ಕೆ ನಮಗೆ ರಾತ್ರಿ ಚಂದ್ರೋದಯದ ದರ್ಶನ ಇದೆ ಹಾಗಾಗಿ ಎಲ್ಲರೂ ಕೂಡ ಗಣೇಶನನ್ನ ಆರಾಧನೆಯನ್ನು ಮಾಡಿ ಹಾಗೆ ಚಂದ್ರ ದರ್ಶನವನ್ನು ಮಾಡಿ ಗಣೇಶನಿಗೂ ಕೂಡ ಪೂಜೆಯನ್ನು ಮಾಡಿಕೊಂಡು ನೀವು ಚಂದ್ರನಿಗೆ ಅರ್ಘ್ಯವನ್ನು ಹಾಗೆ ಗಣೇಶನಿಗೆ ಅರ್ಘ್ಯವನ್ನು ಕೊಟ್ಟು ನಂತರನೇ ನೀವು ಒಂದು ಉಪವಾಸವನ್ನು ಕೂಡ ಮುರಿಬೇಕಾಗುತ್ತೆ ಇನ್ನು ಪೂಜೆಗೆ ಶುಭ ಮುಹೂರ್ತವೇನು ಅಂತ ನೋಡಿದಾಗ ಈ ಬಾರಿ ಬಹಳ ವಿಶೇಷವಾಗಿ ಅಮೃತ ಸಿದ್ಧಿಯೋಗ ಹಾಗೆ ಸರ್ವಾರ್ಥ ಸಿದ್ಧಿಯೋಗ ನಮಗೆ ಇದೆ ಹಾಗಾಗಿ ಸಂಜೆ ವೇಳೆ ಪೂಜೆ ಬಹಳನೇ ವಿಶೇಷ ಹಾಗಾಗಿ ಸಂಜೆ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಆರು ನಿಮಿಷದವರೆಗೂ ಕೂಡ ಅಮೃತ ಕಾಲ ಇರುತ್ತೆ ಹಾಗಾಗಿ ಈ ಒಂದು ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು ಇನ್ನು ಯಾರೆಲ್ಲ ಉಪವಾಸದ ಸಂಕಲ್ಪವನ್ನು ತೆಗೆದುಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಬೆಳಗ್ಗೆ ಅಂದರೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರ್ವಾರ್ಥ ಸಿದ್ಧಿಯೋಗ ಹಾಗೆ ಅಮೃತ ಸಿದ್ಧಿಯೋಗ ನಮಗೆ ಪ್ರಾಪ್ತಿಯಾಗುತ್ತೆ ಹಾಗಾಗಿ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡು ನೀವು ಉಪವಾಸದ ಸಂಕಲ್ಪವನ್ನು ಮಾಡಿಕೊಳ್ಬೋದು ಇನ್ನು ಯಾರೆಲ್ಲ ಒಂದು ಅಂದರೆ ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡಿ ವಿಶೇಷವಾಗಿ ಹರಕೆಗಳನ್ನು ಏನಾದರೂ ಮಾಡ್ಕೊಳ್ಳೋದಿದ್ರೆ ಅಥವಾ ಒಂದು ಸಂಕಲ್ಪದ ಮೂಲಕ ನೀವೇನಾದರೂ ಕೇಳ್ಕೊಳ್ಳೋದಿದ್ರೆ ಈ ಒಂದು ಸಮಯದಲ್ಲಿ ಆಚರಣೆಯನ್ನು ಮಾಡಿದ್ರೆ ಬಹಳನೇ ಉತ್ತಮ ಅಂತ ಹಾಗಾಗಿ ಎಲ್ಲ ಸಂಕಷ್ಟಗಳನ್ನು ಹರಣ ಮಾಡುವಂತಹ ಈ ಒಂದು ವಿಕಟ ಸಂಕಷ್ಟಹರ ಚತುರ್ಥಿಯನ್ನ ಎಲ್ಲರೂ ಕೂಡ ನಿಮ್ಮ ಯಥಾಶಕ್ತಿ ಆಚರಣೆಯನ್ನು ಮಾಡಿ ಹಾಗೆ ತಪ್ಪದೆ ಚಂದ್ರನಿಗೂ ಕೂಡ ಪೂಜೆಯನ್ನು ಮಾಡಿ ಚಂದ್ರ ದರ್ಶನವನ್ನು ಕೂಡ ಮಾಡಿ ಇನ್ನು ಒಂದು ಪೂಜಾ ವಿಧಾನ ಹೇಗೆ ಅಥವಾ ಯಾವ ಮಂತ್ರವನ್ನು ಅವತ್ತಿನ ದಿನ ಹೇಳ್ಕೊಳ್ಬೇಕು ಅಂತ ನೋಡಿದಾಗ ಸಂಕಷ್ಟ ಹರ ಚತುರ್ಥಿ ಎಂದು ಎಲ್ಲರೂ ಕೂಡ ಯಾಕಂದರೆ ಯಾವುದೇ ಮಂತ್ರ ಸ್ತೋತ್ರ ಗೊತ್ತಿಲ್ಲ ಅಂದ್ರೂ ಕೂಡ ತಪ್ಪದೆ ಅವತ್ತಿನ ದಿನ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಕೇಳಿ ಅಥವಾ ನೀವು ಹೇಳೋಕೆ ಬಂದರೆ ತಪ್ಪದೆ ಹೇಳ್ಕೊಳ್ಳೋದ್ರಿಂದ ಬಹಳನೇ ಉತ್ತಮವಾದಂಥ ಒಂದು ಫಲಿತಾಂಶವನ್ನು ಅಂದರೆ ಯಾರು ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಮಾಡ್ತೀರ ಅವರು ಸಂಪೂರ್ಣ ಆಶೀರ್ವಾದವನ್ನು ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಕೇಳೋದ್ರಿಂದ ನೀವು ಪಡೆದುಕೊಳ್ಬಹುದು ಹಾಗೆ ಈ ಒಂದು ಸ್ತೋತ್ರವನ್ನು ಏನಾದರೂ ಹೇಳ್ತೀವಿ ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಒಂದು ಸ್ತೋತ್ರವನ್ನು ಹಾಕಿರ್ತೀನಿ ನೀವು ಆ ಒಂದು ಸ್ತೋತ್ರವನ್ನು ಕೂಡ ನೋಡಿ ಹೇಳ್ಕೊಳ್ಬಹುದು ಹಾಗೆ ಉಳಿದಂತೆ ಸ ಸ್ತೋತ್ರಗಳನ್ನು ಹೇಳೋಕ್ಕೆ ಬರಲಿಲ್ಲ ಅಂತ ಪಕ್ಷದಲ್ಲಿ ಓಂ ವಿಕಟಾಯ ನಮಃ ಇದು ಒಂದು ಸರಳವಾಗಿರುವಂತಹ ಮಂತ್ರ ಹಾಗಾಗಿ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಬಹುದು ಅಥವಾ ಅವತ್ತಿನ ದಿನ ನಿಮ್ಮ ಒಂದು ಶಕ್ತಿ ಅನುಸಾರ ಎಷ್ಟು ಬಾರಿ ಹೇಳೋಕೆ ಸಾಧ್ಯ ಆಗುತ್ತೆ ಅಷ್ಟು ಬಾರಿ ಬೆಳಗ್ಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಹೇಳ್ಕೊಳ್ಬಹುದು ಇನ್ನು ಪೂಜಾ ವಿಧಾನ ಹೇಗೆ ಅಂತ ನೋಡಿದಾಗ ಬಹಳಷ್ಟು ಜನರು ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಈಗಾಗಲೇ ಯಾರೆಲ್ಲ ಇದ್ದೀರಾ ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಮಾಡ್ತೀರಾ ಅವರೆಲ್ಲರೂ ಕೂಡ ಈಗಾಗಲೇ ಆ ಮಾಹಿತಿಗಳನ್ನು ನೋಡಿರ್ತೀರ ಯಾರು ಹೊಸದಾಗಿ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆ ಅನುಕೂಲ ಆಗಲಿ ಅಂತ ಮತ್ತೊಮ್ಮೆ ಷೋಡಶೋಪಚಾರ ಪೂಜೆಯನ್ನು ಇಲ್ಲಿ ಹಾಕ್ತಾ ಇದ್ದೀನಿ ಹಾಗಾಗಿ ಈ ಒಂದು ಮಾಹಿತಿಯನ್ನು ಕೂಡ ನೋಡಿ ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಬರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ಯಾವ ರೀತಿ ಅರ್ಘ್ಯವನ್ನು ಕೊಡೋದು ಅಂತ ಹೇಳಿ ಕೂಡ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದು ಹಾಗಿದ್ದರೆ ಬನ್ನಿ ಯಾವ ರೀತಿ ಗಣೇಶನಿಗೆ ಷೋಡಶ ಉಪಚಾರ ಪೂಜೆಯನ್ನು ಮಾಡೋದು ಅಂತ ತಿಳ್ಕೊಳ್ಳೋಣ ಅದರಲ್ಲೂ ನೀವು ಗಣೇಶನ ಸ್ಥಾಪನೆಗೆ ಮನೆಯಲ್ಲಿ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು ಅಥವಾ ಫೋಟೋ ಇದ್ರೆ ನೀವು ಅದಕ್ಕೂ ಕೂಡ ಪೂಜೆಯನ್ನು ಮಾಡಿಕೊಳ್ಬೋದು ಹಾಗೆ ಕೆಲವರು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ತೀವಿ ಅಂತನವರು ಆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ ಮೊದಲು ಗಣೇಶನ ಅಕ್ಕಪಕ್ಕದಲ್ಲಿ ನೀವು ದೀಪಗಳನ್ನು ಹಚ್ಕೊಳ್ಬೇಕಾಗುತ್ತೆ ನಂತರ ಗಂಟ ಪೂಜೆಯನ್ನು ಮಾಡಿಕೊಳ್ಬೇಕಾಗತ್ತೆ ನಂತರ ಕಲಶ ಪೂಜೆ ಅಂದರೆ ಒಂದು ಕಲಶದಲ್ಲಿ ಅಥವಾ ಪಂಚಪಾತ್ರೆಯಲ್ಲಿ ನೀರನ್ನು ತುಂಬಿಟ್ಕೊಳ್ಬೇಕು ಹಾಗೆ ಗಂಗೆ ಚೈಮುನಿ ಜೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಮರು ಅಂತ ಹೇಳಿ ನೀರನ್ನು ತುಂಬಿಟ್ಟಿರುವಂಥ ಕಲಶದ ಮೇಲೆ ಕೈಯನ್ನಿಟ್ಟು ಈ ಒಂದು ಸ್ತೋತ್ರವನ್ನು ಹೇಳಿ ಅರಿಶಿನ ಕುಂಕುಮ ಮತ್ತು ಹೂವು ಅಕ್ಷತೆ ಎಲ್ಲವನ್ನು ಹಾಕಿ ಕೈಯನ್ನ ಇಟ್ಟು ಈ ಸ್ತೋತ್ರವನ್ನು ಹೇಳಿ ನಂತರ ಗಂಟಾನಾದವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಬೇಕಾಗುತ್ತೆ ಇದರ ನಂತರ ನೀವು ಈ ಕಲಶದ ನೀರನ್ನು ಬರೀ ದೇವರ ಪ್ರೋಕ್ಷಣೆಗೆ ಮಾತ್ರ ಬಳಸ್ಕೊಳ್ಬೇಕಾಗುತ್ತೆ ನೀವು ಸಂಕಲ್ಪ ಮಾಡ್ಕೊಳ್ಳೋಕ್ಕೆ ಬೇರೆ ನೀರನ್ನು ಇಟ್ಕೊಳ್ಬೇಕಾಗುತ್ತೆ ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು ಹಾಗೆ ಕೈಯಲ್ಲಿ ಅಕ್ಷತೆ ಹೂವು ಮತ್ತು ನಾಣ್ಯ ಹಾಗೆ ಬಟ್ಟೆಲಡಿಕೆಯನ್ನು ಇಟ್ಕೊಳ್ಬೇಕಾಗುತ್ತೆ ನೀವು ದೇಶಕಾಲೆ ಅಂದರೆ ಶುಭ ಶೋಭನೆ ಮುಹೂರ್ತೆ ಅದೆಲ್ಲವನ್ನು ಕೂಡ ಹೇಳಿಕೊಂಡು ಮಾಡ್ಕೊಳ್ಬೋದು ಅಥವಾ ಅದೆಲ್ಲವನ್ನು ಹೇಳೋಕ್ಕೆ ಬರಲಿಲ್ಲ ಅನ್ನೂ ಕೂಡ ನೀವು ನಾನೀಗ ತೋರಿಸುವಂಥ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು ಗುಣ ಗುಣವಿಶೇಷಣ ವಿಶಿಷ್ಟಾಯಾಮ್ ಶುಭ ಮಮ ಮಮ್ಮ ಸರ್ವಸಂಕಟ ನಿವೃತ್ತಿ ದ್ವಾರ ಸಕಲ ಕಾರ್ಯಸಿದ್ಧಾರ್ಥಂ ಈಗ ಯಾವ ಮಾಸ ಇದೆ ಇದನ್ನು ನೀವು ಪ್ರತಿಯೊಂದು ಒಂದು ತಿಂಗಳಲ್ಲೂ ಕೂಡ ಇದೇ ಪ್ರಕಾರ ಹೇಳ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೋದು ಈ ಬಾರಿ ನಾವು ಚೈತ್ರ ಮಾಸದಲ್ಲಿ ಆಚರಣೆಯನ್ನು ಮಾಡ್ತಿದೀವಿ ಹಾಗಾಗಿ ಚೈತ್ರ ಮಾಸೆ ಕೃಷ್ಣ ಚತುರ್ಥಿಯಾಂ ಶುಭದಿಂದವು ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ವಿಕಟ ಸಂಕಟಹರ ಚತುರ್ಥಿ ಪೂಜಾಂ ಕರಿಷೆ ಅಂತ ಹೇಳ್ಕೊಳ್ಬೋದು ಸಂಕಲ್ಪ ಆದಮೇಲೆ ನಾವು ಪೂಜೆಯನ್ನು ಮಾಡಿಕೊಳ್ಬೇಕು ಅಂದರೆ ಗಣೇಶನಿಗೆ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆಸನ ಅಕ್ಷತೆ ಎಲ್ಲವನ್ನು ಕೂಡ ಹಾಕ್ಕೊಳ್ಬೇಕಾಗುತ್ತೆ ಯಾವ ರೀತಿ ಅಂತಂದರೆ ಮೊದಲು ವಿಘ್ನೇಶ್ವರನ ಯಾವುದೇ ಒಂದು ಮಂತ್ರ ಆಗಲಿ ಸ್ತೋತ್ರವನ್ನು ನೀವು ಹೇಳ್ಕೊಳ್ಬೋದು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರೇಶು ಸರ್ವದ ಓಂ ಶ್ರೀ ಮಹಾಗಣಪತಿ ನಮಃ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಮೊದಲು ನೀವು ಧ್ಯಾನವನ್ನು ಮಾಡಿಕೊಳ್ಬೇಕಾಗತ್ತೆ ನಂತರ ಗಣಪತಿಗೆ ಆಹ್ವಾನವನ್ನು ಮಾಡಿಕೊಳ್ಬೇಕು ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹೆಚ್ಚುಕೊಂಡು ಓಂ ಶ್ರೀ ಮಹಾಗಣಪತಿ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕಾಗತ್ತೆ ನಂತರ ಆಸನ ಓಂ ಶ್ರೀ ಮಹಾಗಣಪತಿ ನಮಃ ಆಸನಾಕ್ಷತಾಂ ಅಂತ ಹೇಳಿ ಪುನಃ ಸ್ವಲ್ಪಾಕ್ಷತೆಯನ್ನು ಹಾಕ್ಕೊಳ್ಬೇಕಾಗುತ್ತೆ ನಂತರ ನೀವು ಕೈಯಲ್ಲಿ ಒಂದು ಉದ್ಧಾರಣೆಯನ್ನು ನೀರನ್ನು ತೆಗೆದುಕೊಂಡು ಅಂದರೆ ಕಲಶದಲ್ಲಿ ಒಂದು ಕಲಶದಲ್ಲಿ ಕಲಶ ಪೂಜೆಯನ್ನು ನಾವು ಮಾಡಿಕೊಂಡಿರ್ತೀವಲ್ಲ ಆ ಕಲಶ ಪೂಜೆಯಲ್ಲಿ ಒಂದು ಉದ್ಧಾರಣೆ ನೀರನ್ನು ತೆಗೆದುಕೊಂಡು ಗಣೇಶನಿಗೆ ಓಂ ಶ್ರೀ ಮಹಾಗಣಪತಿ ನಮಃ ಪಾದ್ಯಂ ಸಮರ್ಪಯಾಮಿ ಓಂ ಶ್ರೀ ಮಹಾಗಣಪತಿ ನಮಃ ಹಸ್ತೋ ಸಮರ್ಪಯಾಮಿ ಓಂ ಶ್ರೀ ಮಹಾಗಣಪತಿ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ ಈ ರೀತಿಯಾಗಿ ಒಂದು ಉದರಿನಿಂದ ದೇವರಿಗೆ ತೋರಿಸಿ ಅಂದರೆ ಗಣಪತಿಗೆ ತೋರಿಸಿ ನೀವು ಕೆಳಗೆ ಬಿಡಬೇಕಾಗುತ್ತೆ ಅಂದರೆ ಅರ್ಘ್ಯ ಪಾತ್ರೆಯಲ್ಲಿ ಅಥವಾ ಒಂದು ತಟ್ಟೆಯನ್ನು ಇಟ್ಕೊಂಡು ನೀವು ಅಲ್ಲಿ ಆ ನೀರನ್ನು ಬಿಡಬೇಕಾಗುತ್ತೆ ಈ ಪ್ರಕಾರವಾಗಿ ದೇವರಿಗೆ ಪಾದ್ಯ ಅರ್ಘ್ಯ ಮತ್ತು ಆಚಮನ ಎಲ್ಲವನ್ನು ಕೂಡ ಮಾಡಿಕೊಳ್ಬೇಕು ಇದರ ನಂತರ ಗಣೇಶನಿಗೆ ಪಂಚಾಮೃತ ಸ್ನಾನವನ್ನು ಮಾಡಿಸ್ಕೊಳ್ಬೇಕಾಗುತ್ತೆ ಪಂಚಾಮೃತ ಸ್ನಾನಕ್ಕೆ ಹಾಲು ಮೊಸರು ತುಪ್ಪ ಜೇನುತುಪ್ಪ ಸಕ್ಕರೆ ಬಾಳೆಹಣ್ಣು ಇವೆಲ್ಲವನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ ಅಥವಾ ನೀವೆಲ್ಲವನ್ನು ಕೂಡ ಒಂದೇ ಬಟ್ಲಲ್ಲಿ ಇಟ್ಕೊಂಡು ಒಂದು ಹೂವನ್ನಿ ಕೂಡ ಪ್ರೋಕ್ಷಣೆಯನ್ನು ಅಂದರೆ ಪಂಚಾಮೃತ ಸ್ನಾನ ಅಂತ ಹೇಳಿ ಪ್ರೋಕ್ಷಣೆಯನ್ನು ಕೂಡ ಮಾಡಿಕೊಳ್ಬಹುದು ಇದರ ನಂತರ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕಾಗತ್ತೆ ಅಂದರೆ ಕಲಶದಲ್ಲಿರುವಂಥ ನೀರಿಗೆ ಒಂದು ಹೂವನ್ನೆ ಓಂ ಶ್ರೀ ಗಣೇಶ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡಿಕೊಳ್ಬೇಕಾಗುತ್ತೆ ಶುದ್ಧೋದಕ ಸ್ನಾನ ಆದಮೇಲೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು ಗಣೇಶನಿಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗುತ್ತೆ ಓಂ ಶ್ರೀ ಗಣೇಶ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು ಇದರ ನಂತರ ಗಣೇಶನಿಗೆ ಗಂಧವನ್ನು ಹಚ್ಚಬೇಕಾಗುತ್ತೆ ಓಂ ಶ್ರೀ ಗಣೇಶಾಯ ನಮಃ ಗಂಧಂ ಸಮರ್ಪಯಾಮಿ ಅಂಥೇಳಿ ಗಂಧವನ್ನು ಹಚ್ಚಿ ನಂತರ ಓಂ ಶ್ರೀ ಗಣೇಶಾಯ ನಮಃ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ ಹೇಳಿ ಅರಿಶಿನ ಕುಂಕುಮವನ್ನು ಹಚ್ಕೊಳ್ಬೇಕಾಗುತ್ತೆ ನಂತರ ಓಂ ಶ್ರೀ ಗಣೇಶಾಯ ನಮಃ ಅಕ್ಷತಾಂ ಸಮರ್ಪಯಾಮಿ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು ನಂತರ ಹೂವನ್ನು ಮುಡಿಸ್ಕೊಳ್ಬೇಕಾಗುತ್ತೆ ಓಂ ಶ್ರೀ ಗಣೇಶ ನಮಃ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಹೇಳಿ ನೀವು ಎಕ್ಕದ ಹೂ ಆಗಿರ್ಬೋದು ದಾಸವಾಳ ಹೂವಾಗಿರ್ಬೋದು ಹಾಗೆ ಗಣೇಶನಿಗೆ ಪ್ರಿಯವಾದಂಥ ಕೆಂಪು ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು ಹಾಗೆ ತುಂಬೆ ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಬೋದು ನಿಮ್ಮ ಶಕ್ತಿಯನುಸಾರ ಯಾವ ಹೂವಿದೆ ಆ ಹೂವನ್ನು ಗಣೇಶನಿಗೆ ನೀವು ಏರಿಸ್ಕೊಳ್ಬೋದು ಹಾಗೆ ಗಣೇಶನಿಗೆ ಗರಿಕೆಯಲ್ಲಿ ಇಪ್ಪತ್ತೊಂದು ಗರಿಕೆಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ಹಾಗೆ ಇಪ್ಪತ್ತೊಂದು ನಾಮಗಳನ್ನು ಹೇಳಿ ನೀವು ಆ ಗರಿಕೆ ಸಮರ್ಪಣೆಯನ್ನು ಮಾಡಿದರೆ ಬಹಳ ಒಳ್ಳೆಯದು ಹಾಗಾಗಿ ಈಗ ಒಂದು ಹೇಳುವಂಥ ಒಂದು ಇಪ್ಪತ್ತೊಂದು ನಾಮಗಳನ್ನು ಹೇಳಿಕೊಂಡು ನೀವು ಗಣೇಶನಿಗೆ ಒಂದೊಂದು ಬಾರಿ ಒಂದು ನಾಮವನ್ನು ಹೇಳಿ ಒಂದು ಗರಿಕೆಯನ್ನು ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೋದು ಅಥವಾ ಇಪ್ಪತ್ತೊಂದು ಗರಿಕೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನೀವು ಈಗ ಹೇಳುವಂಥ ಮಂತ್ರವನ್ನು ಹೇಳಿ ಒಟ್ಟಿಗೆ ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು ಯಾರಿಗೆ ಈ ಮಂತ್ರವನ್ನು ಹೇಳೋಕೆ ಬರಲಿಲ್ಲ ನೀವು ಬೇಕಿದ್ರೆ ನನಗೆ ಹೇಳುವಂಥ ಮಂತ್ರವನ್ನು ಕೇಳು ಕೂಡ ನೀವು ರಿಪೀಟ್ ಮಾಡಿ ಆ ಗರಿಕೆಯ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು ಗಣಾಧಿಪಾಯ ನಮಃ ದೂರ್ವಾಯುಗ್ ಸಮರ್ಪಯಾಮಿ ಅಂತ ಹೇಳಿ ಒಂದು ಗರಿಕೆಯನ್ನು ಸಮರ್ಪಣೆ ಮಾಡಿ ಪುನಃ ಮತ್ತೊಂದು ಕರಿಕೆನೊಳಿ ಉಮುತ್ರಾಯ ನಮಃ ದೂರ್ವಾಮಂ ಸಮರ್ಪನಾಶಾಯ ನಮಃ ದೂರ್ವಾಯುಗ್ಮ್ ಸಮರ್ಪಿ ಎಕದ ನಮಃ ದೂರ್ವಾಯುಗ್ಮ್ ಸಮರ್ಪಿ ಇಭವಕ್ೂರ್ವಾಗ್ ಸಮರ್ಪಿ ಮೂಷಿವಾಹನಾ ನಮಃ ದೂರ್ವಾಯುಗ್ಮ್ ಸಮರ್ಪ ವಿನಾ ನಮಃ ದೂರ್ವಾಯುಗ್ಮ್ ಸಮರ್ಪಿ ఈశపుత్రాయ నమ దూర్వాయుమం సమర్పయా సర్వసిద్ధిప్రాయ నమ దూర్వాయుమం సమర్పయామి లంబోదరాయ నూర్వాయుమం సమర్పయామి వక్రతుండాయ నూర్వాయుమం సమర్పయామి మోదక ప్రియాయ నూర్వాయుమం సమర్పయామి ವಿಘ್ನ ವಿಧ್ವಂಸಕರ್ತೆ ನಮಃ ದೂರ್ವಾಯುಗ್ ಸರ್ಪ ವಿಶ್ವವಂದ್ಯಾ ನಮ ದೂರ್ವಾಯುಗ್ಮ್ ಸಮರ್ಪಿ ಅಮರೇಶಾಯ ನಮಃ ದೂರ್ವಾಯುಗ್ ಸಮರ್ಪಕರ್ಣಕಾಯ ನಮಃ ದೂರ್ವಾಯುಗ್ ಸಮರ್ಪಯ್ಞೋಪವೀ ನಮ ದೂರ್ವಾಯುಗ್ ಸಮರ್ಪಚಂದ್ರಯ ನಮ ದೂರ್ವಾಯುಗ್ ಸಮರ್ಪರಶುಧಾರಿಣೆ ನಮ ದೂರ್ವಾಮ ಸಮರ್ಪಿ ವಿಘ್ನಾಧಿಪಾಯ ನಮಃ ದೂರ್ವಾಯುಗ್ಮ್ ಸಮರ್ಪಯಾಮಿ ವಿದ್ಯಾಪ್ರದಾಯ ನಮಃ ದೂರ್ವಾಯುಗ್ಮ್ ಸಮರ್ಪಯಾಮಿ ಈ ರೀತಿಯಾಗಿ ಗಣೇಶನ ಇಪ್ಪತ್ತೊಂದು ನಾಮಗಳನ್ನು ಹೇಳಿಕೊಂಡು ನೀವು ದೂರ್ವ ಸಮರ್ಪಣೆಯನ್ನು ಅಂದರೆ ಗರಿಕೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕಾಗುತ್ತೆ ನಂತರ ಧೂಪ ದೀಪ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗುತ್ತೆ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ ಓಂ ಶ್ರೀ ಗಣೇಶಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಗಂಧದ ಕಡಿಯಲ್ಲಿ ಧೂಪವನ್ನು ಮಾಡಿ ದೇವರಿಗೆ ಸಮರ್ಪಣೆ ಅಂದರೆ ಗಣೇಶನಿಗೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ಹಾಗೆ ಗಣೇಶನ ಮುಂದೆ ಅಕ್ಕಪಕ್ಕದಲ್ಲಿ ದೀಪ ಹಚ್ಚಿದ ನಂತರವೂ ಕೂಡ ದೀಪವನ್ನು ಅಂದರೆ ಬೇರೆ ತುಪ್ಪದ ದೀಪಗಳನ್ನು ಎರಡು ಹಚ್ಕೊಳ್ಬೇಕಾಗುತ್ತೆ ಇದನ್ನು ಓಂ ಶ್ರೀ ಗಣೇಶ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ದೀಪವನ್ನು ಕೂಡ ಹಚ್ಕೊಳ್ಬೇಕಾಗುತ್ತೆ ನಂತರ ನೈವೇದ್ಯ ಸಮರ್ಪಣೆ ನಿಮ್ಮ ಯಥಾಶಕ್ತಿ ಕಡುಬು ನೈವೇದ್ಯ ಆಗಿರಲಿ ಅಥವಾ ಪಂಚ ಕಜ್ಜಾಯ ನೈವೇದ್ಯ ಆಗಿರಲಿ ನಿಮ್ಮ ಯಥಾಶಕ್ತಿ ಯಾವುದಾಗುತ್ತೆ ಆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕಾಗುತ್ತೆ ನಂತರ ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕು ಎಲೆ ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ತಾಂಬೂಲವನ್ನು ಹಣ್ಣು ಕಾಯಿಯನ್ನು ಹೊಡೆದು ನೀವು ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ ಇದಕ್ಕೂ ಕೂಡ ಅಷ್ಟೇ ಓಂ ಶ್ರೀ ಗಣೇಶಾಯ ನಮಃ ತಾಂಬೂಲಂ ಸಮರ್ಪಯಾಮಿ ಹಾಗೆ ಫಲಂ ತಾಂಬೂಲಂ ಸಮರ್ಪಯಾಮಿ ಅಂತ ಕೂಡ ಹೇಳಿ ನೀವು ಗಣೇಶನಿಗೆ ತಾಂಬೂಲವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು ಇದರ ನಂತರ ಕರ್ಪೂರ ನೀರಾಜನವನ್ನು ಮಾಡಬೇಕು ಅಂದರೆ ಕರ್ಪೂರ ನೀರಾಜನ ಕರ್ಪೂರದಲ್ಲಿ ಆರತಿಯನ್ನು ಬೆಳಗಿಸಬೇಕಾಗುತ್ತೆ ಗಣೇಶನಿಗೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಕರ್ಪೂರದ ಆರತಿಯನ್ನು ಮಾಡಿ ಓಂ ಶ್ರೀ ಗಣೇಶ ನಮಃ ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಗಣೇಶನಿಗೆ ಹೂವು ಅಕ್ಷತೆಯನ್ನ ಸಮರ್ಪಣೆಯನ್ನ ಮಾಡಬೇಕಾಗುತ್ತೆ ನಂತರ ಪ್ರದಕ್ಷಿಣಾ ನಮಸ್ಕಾರವನ್ನ ಮಾಡಬೇಕು ಗಣೇಶನಿಗೆ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನ ಮಾಡಬೇಕಾಗುತ್ತೆ ನಂತರ ಗಣೇಶನಿಗೆ ನಿಮ್ಮ ಪೂಜೆಯ ಸಮರ್ಪಣೆಯನ್ನು ಮಾಡಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ ನನ್ನ ಪೂಜೆಯಲ್ಲಿ ಯಾವುದೇ ರೀತಿ ತಪ್ಪುಗಳಾಗಿದ್ದರೆ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ಕಡೆಯದಾಗಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ ಇದರ ನಂತರ ಚಂದ್ರೋದಯವನ್ನು ನೋಡಿ ನೀವು ಹೋಗಿ ಗಣೇಶನಿಗೂ ಅರ್ಘ್ಯವನ್ನ ಕೊಡಬೇಕು ಹಾಗೆ ಚಂದ್ರದೇವರಿಗೂ ಕೂಡ ಅರ್ಘ್ಯವನ್ನ ಕೊಡಬೇಕು ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಯಾವ ರೀತಿ ಅರ್ಘ್ಯವನ್ನ ಕೊಡೋದು ಅಂತ ನಾನೀಗಾಗಲೇ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ ಹಾಗಾಗಿ ಈ ವಿಡಿಯೋ ಮೇಲೆ ಬರ್ತಿರುವಂತ ಲಿಂಕ್ ಮಾಡಿ ನೀವು ಅದರ ಬಗ್ಗೆ ಮಾಹಿತಿಯನ್ನ ನೋಡಬಹುದು ಕಡೆಯದಾಗಿ ಅರ್ಘ್ಯ ಎಲ್ಲ ಕೊಟ್ಟು ಬಂದ ನಂತರ ನೀವು ಗಣಪತಿಯ ಒಂದು ಉದ್ವಾಸನೆಯನ್ನ ಅಂದ್ರೆ ಬಹಳಷ್ಟು ಜನ ಕೇಳಿದೀರ ವಿಗ್ರಹ ಇಟ್ಟಿದ್ರೆ ಯಾವ ರೀತಿ ವಿಸರ್ಜನೆಯನ್ನ ಮಾಡಬೇಕು ಅಂತ ಕೇಳಿದೀರ ಹಾಗಾಗಿ ಈಗ ಹೇಳುವಂತಹ ಮಂತ್ರವನ್ನ ಹೇಳ್ಕೊಂಡು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು ಇಲ್ಲಿ ಯಾವುದೇ ರೀತಿ ವಿಸರ್ಜನೆ ಎಲ್ಲ ಮಾಡೋ ಅವಶ್ಯಕತೆ ಇರೋಲ್ಲ ಗಚ್ಚಸತ್ವ ಮುಮಾಪುತ್ರ ಮಮಾನುಗ್ರಹ ಕಾರಣಾತ್ ಪೂಜಿತೋಸಿ ಮಯಾಭಕ್ತ್ಯ ಸ್ವಸ್ಥಾನಕಂ ಪ್ರಭು ಗಣಪತಿಯೇ ನಮಃ ಯಥಾಸ್ಥಾನಂ ಉದ್ವಾಸಯಾಮಿ ಶೋಭನಾಾರ್ತಿ ಕ್ಷೇಮಾಯ ಪುನರಾಗಮನಾಯ ಚ ಓಂ ಶಾಂತಿ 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 ಈ ಒಂದು ಮಂತ್ರವನ್ನು ಹೇಳಿ ನೀವು ಗಣೇಶನ ಮೇಲೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು ಇಲ್ಲಿಗೆ ಉದ್ವಾಸನೆ ಆಗುತ್ತೆ ಅಂದರೆ ವಿಸರ್ಜನೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ನಾವು ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡಿರೋದ್ರಿಂದ ಈ ಒಂದು ಮಂತ್ರವನ್ನು ಹೇಳಿ ಅಕ್ಷತೆ ಸಮರ್ಪಣೆಯನ್ನು ಮಾಡಿದರೆ ಸಾಕು ಇಲ್ಲಿಗೆ ಗಣೇಶನಿಗೆ ಮಾಡುವಂಥ ಅಂದರೆ ಸಂಕಷ್ಟಹರ ಚತುರ್ಥಿಯಂದು ಮಾಡುವಂಥ ಗಣೇಶನ ಷೋಡಶೋಪಚಾರ ಪೂಜೆ ಮುಕ್ತಾಯ ಆಗುತ್ತೆ ಇನ್ನು ಗಣೇಶನಿಗೆ ಅವತ್ತಿನ ದಿನ ತಪ್ಪದೆ ಸಂಕಷ್ಟ ನಾಶನ ಗಣೇಶ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದು ಹಾಗೆ ಗಣೇಶನ ಸ್ತೋತ್ರ ಆಗಿರಲಿ ಮಂತ್ರಗಳಾಗಿರಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಎಲ್ಲ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಬೋದು ಈ ಪ್ರಕಾರವಾಗಿ ನಾಳೆ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆಯನ್ನು ಮಾಡಿ ಹಾಗೆ ನೀವೇನಾದರೂ ಷೋಡಶೋಪಚಾರ ಪೂಜೆ ಮಾಡೋಕ್ಕೆ ಬರಲಿಲ್ಲ ಅಂದರೂ ಕೂಡ ಸರಳವಾಗಿ ಮನೆಯಲ್ಲಿ ಪಂಚೋಪಚಾರ ಪೂಜೆಯನ್ನು ಕೂಡ ಮಾಡಿಕೊಳ್ಬೋದು ಹಾಗೆ ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟು ನೀವು ನಂತರ ಮನೆಗೆ ಬಂದು ಅರ್ಘ್ಯವನ್ನು ಕೂಡ ಕೊಡಬಹುದು ಪೂಜೆ ಚಂದ್ರದರ್ಶನ ಅರ್ಘ್ಯ ಎಲ್ಲವೂ ಕೂಡ ಆದ ನಂತರ ನೀವು ಉಪವಾಸವನ್ನು ಮುರಿಬಹುದು ಅಂದರೆ ದೇವರಿಗೂ ಕೂಡ ನೈವೇದ್ಯವನ್ನು ಮಾಡಿರ್ತೀರ ಕೆಲವರ ಮನೆಗಳಲ್ಲಿ ಅಡುಗೆಯನ್ನು ಮಾಡಿ ಒಂದು ನೈವೇದ್ಯವನ್ನು ಮಾಡಿ ನೀವು ಕೂಡ ಊಟವನ್ನು ಮಾಡಬಹುದು ಕೆಲವರು ತಿಂಡಿ ರೂಪದಲ್ಲಿ ತೆಗೆದುಕೊಳ್ತಾರೆ ಅವತ್ತು ಊಟವನ್ನು ಅಂದರೆ ಅನ್ನವನ್ನು ಸೇವನೆಯನ್ನು ಮಾಡಲ್ಲ ರಾತ್ರಿ ಉಪ್ಪಿಟ್ಟು ಈ ರೀತಿಯಲ್ಲೂ ಕೂಡ ಮಾಡಿಕೊಂಡು ಉಪವಾಸವನ್ನು ಮುರಿತಾರೆ ಹಾಗಾಗಿ ನೀವು ಯಾವ ರೀತಿ ಆಚರಣೆಯನ್ನು ಮಾಡ್ತೀರಾ ಆ ರೀತಿಯಲ್ಲಿ ಮಾಡಿಕೊಳ್ಬಹುದು ಹಾಗಿದ್ರೆ ನಾಳೆ ಎಲ್ಲರೂ ಕೂಡ ವಿಕಟ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಿ ಗಣೇಶನ ಆಶೀರ್ವಾದವನ್ನು ಪಡೆದುಕೊಳ್ಳಿ ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಧನ್ಯವಾದಗಳು